ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೂರ್ಯ ಸೂರ್ಯನ ಸುತ್ತ ಒಟ್ಟು ಎಂಟು ಗ್ರಹಗಳು ಇರುವಂಥದ್ದು. ಅದರಲ್ಲಿ ಭೂಮಿಯು ಒಂದು. ಭೂಮಿ ಬುಧ, ಶುಕ್ರ ನಂತರ ಭೂಮಿ ಬರುವಂಥದ್ದು. ಭೂಮಿ ಮೂರನೇ ಸ್ಥಾನದಲ್ಲಿ. ಸೂರ್ಯನ ಸುತ್ತ ಭೂಮಿ ಒಂದು ಸುತ್ತು ಹಾಕಬೇಕಾದ್ರೆ ಒಟ್ಟು ಇಪ್ಪತ್ನಾಲ್ಕು ಗಂಟೆಗಳು ಬೇಕು. ಇದನ್ನು ಏನಂತೇಳಿ ಕರೀತಾರೆ ಅಂದರೆ ಸೌರ ದಿನ ಅಂತೇಳಿ ಕರೀತಾರೆ. ಭೂಮಿಯು ಸೂರ್ಯನ ಒಂದು ಸುತ್ತು ಹಾಕಲು ಇಪ್ಪತ್ನಾಲ್ಕು ಗಂಟೆಗಳು ಬೇಕು. ಇದನ್ನು ಸೌರ ದಿನ ಅಂಥೇಳಿ ಕರೀತಾರೆ. ಅದರಲ್ಲಿ ಇನ್ನೊಂದು ಬರುತ್ತೆ, ಅದು ನಾಕ್ಷತ್ರಿಕ ದಿನ. ಇದರಲ್ಲಿ ಭೂಮಿಯು ತನ್ನ ಅಕ್ಷದ ಸುತ್ತ ತಿರುಗಲು ವಾಸ್ತವವಾಗಿ ಇಪ್ಪತ್ತ್ಮೂರು ಗಂಟೆ ಐವತ್ತಾರು ನಿಮಿಷ ಫೋರ್ ಪಾಯಿಂಟ್ ಜೀರೋ ನೈನ್ ಸೆಕೆಂಡ್ಗಳ ಒಂದು ಕಾಲವನ್ನು ತೆಗೆದುಕೊಳ್ಳುತ್ತೆ. ಈ ಅವಧಿಯನ್ನು ನಾಕ್ಷತ್ರಿಕ ದಿನ ಅಂತೇಳಿ ಕರಿತೇವೆ ಸ್ನೇಹಿತರೆ.